ನಾವು ಎಲ್ಲಿ ಹೊಂಟೀವಿ ಅಂದ್ರೆ ನಮ್ಮ ಸ್ವಂತ ಊರಿಗೆ ತೆಲಸಂಗ. ಇದು ಬೆಳಗಾಂ ಜಿಲ್ಲೆ ಅಥಣಿ ತಾಲೂಕು ಅಲ್ಲಿ ಬರ್ತೈತಿ ತೆಲಸಂಗ ಅಂತ ಒಂದು ಹಳ್ಳಿ. ಸೊ ನಮ್ಮ ಊರಿನ ಜಾತ್ರೆ ಐತಿ, ಅದಕ್ಕೆ ನಾವೆಲ್ಲರೂ ಹೊಂಟೀವಿ. ಅಲ್ಲಿ ಹೋಗೋಕ್ಕಿಂತ ಮುಂಚೆ ನಮ್ಮ ಅತ್ತೆನ ಕರ್ಕೊಂಡು ಹೋಗ್ಬೇಕಂತಂದು ಕೊಗಟ್ನೂರಿಗೆ ಬಂದೀವಿ. ಕೊಗಟ್ನೂರಿಂದ ಹೋಗಿ ನಮ್ಮ ಗುಂಡು ನೋಡ್ರಿ ಫುಲ್ ಖುಷಿ ಆಗ್ಬಿಟ್ಟಾನ ನಾವು ಹೋದ್ಮೇಲೆ. ಆಮೇಲೆ ಗುಂಡು ನಮ್ಮ ಅದ್ವಿಕ್ ನಮ್ಮ ಅತ್ತೆ ರೆಡಿ ಆಗಿ ನಮ್ಮ ಜೊತೆ ಬಂದರು. ನಾವೀಗ ಜಾತ್ರೆಗೆ ಹೋಗೋಕೆ ರೆಡಿ ಆದ್ವಿ. ಸೊ ಎಲ್ಲಮ್ಮನ ಜಾತ್ರೆ ಐತಿ. ತೆಲಸಂಗ ಎಲ್ಲಮ್ಮ ಭಾಳ ಫೇಮಸ್. ಸೌದತ್ತಿ ಎಲ್ಲಮ್ಮ ನೀವು ಕೇಳಿರ್ಬೋದು. ತೆಲಸಂಗ ಎಲ್ಲಮ್ಮನೂ ಫೇಮಸ್ ಅದಾಳ. ಉತ್ತರ ಕರ್ನಾಟಕ ಸೈಡ್ ಎಲ್ಲ ಎಲ್ಲಮ್ಮನ ಭಾಳ ನಂಬ್ತಾರ. ಆಮೇಲೆ ನಾವು ದೇವ್ರಿಗೆ ಹೋದ್ವಿ. ಹೋದ ತಕ್ಷಣ ನಮ್ಮ ಅಜ್ಜಿಯವರೆಲ್ಲ ಬಂದಿದ್ರು. ಒಂದು ಫೋರ್ ಫೈವ್ ಇಯರ್ಸ್ ಆಯ್ತು ನಾ ಯಾರಿಗೂ ಮೀಟ್ ಆಗಿರಲಿಲ್ಲ. ನನ್ನ ಡಿಗ್ರಿ ಕಂಪ್ಲೀಟ್ ಆಗಿ ಆಮೇಲೆ ನಾ ಜಾಬ್ಗೆ ಹೋಗಿ ನನಗಂತೂ ಟೈಮೇ ಸಿಕ್ಕಿರಲಿಲ್ಲ. ಸೊ ಈ ವರ್ಷ ಅವ್ರನ್ನ ನಾ ಮೀಟ್ ಆಗ ಮಾಡಾಕತ್ತೀನಿ. ನೋಡ್ರಿ ಇಲ್ಲೆಲ್ಲ ಫುಲ್ ರಶ್ ಇತ್ತು. ಡೇ ಟೈಮ್ ಇತ್ತಂದ್ರೆ ಫುಲ್ ರಶ್, ಈವ್ನಿಂಗ್ ಅಂತೂ ಇದ್ರಕ್ಕಿಂತ ಜಾಸ್ತಿ ರಶ್ ಆಗಿಬಿಡುತ್ತೆ. ಹಂಗೆ ನಿಂತಿದ್ವಿ. ಹೊರಗಡೆಯಿಂದನೇ ನಮ್ಮ ಕಡೆ ಎಲ್ಲ ಹೂವು ಬಂಡ್ರ ಹಾರಿಸ್ತಾರ ದೇವರಿಗೆ. ಹೂವು ಕುಂಕುಮ ಬಂಡ್ರ ಎಲ್ಲ ಹಾರಿಸಿ ಆಮೇಲೆ ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಇನ್ನೇನು ಬರ್ಬೇಕು ಅನ್ನಕತ್ತಿದ್ವಿ. ಆಮೇಲೆ ಒಳಗೆ ಹೋಗೋಕ್ಕೂ ಬಿಟ್ರು. ನಾ ನಮ್ಮ ಅತ್ತೆ ನಮ್ಮ ರೇಷ್ಮಾಗ ದೇವ್ರ ದರ್ಶನ ಆಯ್ತು. ಆಮೇಲೆ ಅಲ್ಲಿಂದ ನೋಡ್ರಿ ನಾವು ದೇವ್ರಿಗೆ ಪ್ರದಕ್ಷಿಣೆ ಎಲ್ಲ ಹಾಕಿ ಇನ್ನೇನೋ ಹುಟ್ಗಿ ಉಟ್ಕೊಳ್ಬೇಕಂತ ಹೊಂಟಿದ್ವಿ. ನಮ್ಮ ಮಮ್ಮಿ ಹುಟ್ಗಿ ಉಡ್ತಾರ. ಹುಟ್ಗಿ ಅಂದ್ರೆ ಏನಂದ್ರೆ ಯಾರ್ಯಾರಿಗೆ ಸ್ಕಿನ್ ಪ್ರಾಬ್ಲಮ್ ಆಗ್ತಿರುತ್ತಲ್ಲ ಅವರು ದೇವ್ರ ನೀರೇನಿರುತ್ತೆ ಅದರಿಂದ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕೊಂಡು ದೇವ್ರಿಗೆ ಪ್ರದಕ್ಷಿಣೆ ಹಾಕ್ಬೇಕು. ಆಮೇಲೆ ದೇವ್ರಿಗೆ ಹೂವು ಬಂಡ್ರ ಹಾರಿಸ್ಬೇಕು. ಇದು ಈ ಕಡೆ ಪದ್ಧತಿ ಅಂತಲ್ಲ, ಸ್ಕಿನ್ ಪ್ರಾಬ್ಲಮ್ ಏನಿದ್ರೂ ಈ ರೀತಿ ದೇವಿ ನೀರಿಂದ ಸ್ನಾನ ಮಾಡೋದ್ರಿಂದ ಕಡಿಮೆ ಆಗತ್ತೆ. ನಮ್ಮ ಮಮ್ಮಿಗೂ ಕಡಿಮೆ ಆಗೈತಿ. ಮೂರು ವರ್ಷ ಆಯ್ತು ಆಕಿ ಹುಟ್ಗಿ ಉಡಾಗತ್ತಾಳ. ಇವಾಗ ಇಲ್ಲಿ ಏನು ನೋಡಾಕತ್ತೀರಲ್ಲ, ಇದು ದೇವ್ರಿಗೆ ನೈವೇದ್ಯ ತೋರಿಸೋ ಪದ್ಧತಿ. ಅಂದ್ರೆ ಜೋಳದ ರೊಟ್ಟಿ ಅದ್ರೊಳಗೆ ಒಂದು ಎರಡು ಥರ ಪಲ್ಯ ತೊಗೊಂಡು ದೇವ್ರಿಗೆ ನೈವೇದ್ಯ ತೋರಿಸ್ತಾರ. ಅದಾದ್ಮ್ಯಾಗ ನೋಡ್ರಿ ನಾವೆಲ್ಲರೂ ಊಟ ಮಾಡಕ್ಕೆ ಬಂದೀವಿ. ಇವರೇ ನೋಡ್ರಿ ಎಲ್ಲರೂ ನಮ್ಮ ಅಜ್ಜಿ, ನಮ್ಮ ಅದ್ವಿಕ್, ನಮ್ಮ ಅತ್ತೆ ಎಲ್ಲರೂ ಸೇರಿ ನಾವು ಊಟ ಮಾಡಾಕತ್ತೀವಿ. ನಮ್ಮ ಅಜ್ಜನೂ ಬಂದಿದ್ರು. ಈಕಿ ನೋಡ್ರಿ ನಮ್ಮ ಕ್ಯೂಟ್ ವಿವಿಕ್ತಾ ಇವಳ ಹೆಸ್ರು. ಆಕಿಗೆ ರಾಮ ರಕ್ಷಾ ಸ್ತೋತ್ರ ಆಮೇಲೆ ಹನುಮಾನ್ ಚಾಳೀಸ ಎಲ್ಲ ಬರ್ತೈತಿ ಅಂತ ಹೇಳಾಕತ್ತಿದ್ಲ. ಅದಕ್ಕೆ ಹೇಳು ಹೇಳು ಅಂತ ನಮ್ಮ ಅತ್ತೆ ಫೋರ್ಸ್ ಮಾಡಾಕತ್ತಿದ್ಲ. ಆದ್ರೆ ಆಕಿ ಹುಡುಗ ಹೆದ್ರು ಬಿಟ್ಟಿದ್ಲ ಏನೋ ಗೊತ್ತಿಲ್ಲ. ಆದ್ರೆ ಯಾರ ಮುಂದೆನೂ ಏನು ಹೇಳಾಕತ್ತಿರ್ಲಿಲ್ಲ.
ಆಮೇಲೆ ನೋಡ್ರಿ ನಮ್ಮ
ರೇಷ್ಮಾನು ಫೋರ್ಸ್ ಮಾಡಿದ್ಲ. ಆದ್ರೆ ನಮ್ಮ ರೇಷ್ಮಾಗೂ ಆಕಿ ಏನು ಹೇಳಕ್ಕೆ ರೆಡಿ ಇರಲಿಲ್ಲ. ಆಕಿಗೇನೋ ಜಂಪಿಂಗ್ ಆಡ್ಬೇಕು ಅಂತ ಆಸೆ ಆಗಿತ್ತಂತ ನಾವು ನಾ ಅದ್ವಿಕ್ ಮತ್ತು ವಿವಿಕ್ ನಾನು ಕರ್ಕೊಂಡು ಹೋಗಿ ಜಂಪಿಂಗ್ ಆಡ್ಸಕತ್ತಿದ್ದೆ. ಆಮೇಲೆ ಅಲ್ಲಿಂದ ನಾವು ನಮ್ಮ ಹೊಲಕ್ಕೆ ಹೊಂಟೀವಿ. ಸೊ ಹೊಲ ಎಲ್ಲ ನೋಡ್ಕೊಂಡು ಇನ್ನೇನು ಮನೆಗೆ ಹೋಗ್ಬೇಕಿತ್ತು. ನನಗಂತೂ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಆಮೇಲೆ ನಮ್ಮ ಹೊಲಕ್ಕೆ ಬಂದು ನೋಡ್ರಿ ಸುಲ್ಗಾಯಿ ಎಲ್ಲ ಕಿತ್ತಾಕತ್ತೀವಿ. ಆ ಸುಲ್ಗಾಯಿ ಅಂತೂ ತಿಂದು ನೋಡಿದೆ ಅಷ್ಟು ರುಚಿ ಇದ್ವು. ಹೊಲಕ್ಕೆಲ್ಲ ಹೋಗಿ ಎಲ್ಲ ಅಡ್ಡಾಡಿ ಫುಲ್ ಎಂಜಾಯ್ ಮಾಡಿದೆ ನಾನು. ಭಾಳ ದಿನ ಆಯ್ತು ನಮ್ಮ ಅಜ್ಜಿಯವ್ರನ್ನೆಲ್ಲ ಮೀಟ್ ಆಗಿರಲಿಲ್ಲ.
ಮೀಟಾಗಿ ಫುಲ್ ಖುಷಿ ಆಗಿಬಿಟ್ಟೆ ನಾನು. ಆಮೇಲೆ ನಮ್ಮ ಅತ್ತೆನೂ ತುಂಬ ದಿನ ಆಯಿತು ನಾನು ಮೀಟ್ ಆಗಿರಲಿಲ್ಲ, ಎಲ್ಲರನ್ನೂ ಮೀಟಾಗಿ ಖುಷಿ ಆದೆ. ಇವತ್ತಿನ ಡೇ ಅಂತೂ ನಾನು ಭಾಳ ಎಂಜಾಯ್ ಮಾಡಿದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ನಾ ಮತ್ತೆ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ. ಸೊ ಇನ್ನೂ ಯಾರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಗೆ ಏನು ಅನಿಸುತ್ತಾ ಅಂತ ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ. ನಾ ಈ ವಿಡಿಯೋ ಇಲ್ಲ ಎಂಡ್ ಮಾಡಾಕತ್ತೀನಿ. ಓಂ ಸಾಯಿರಾಮ್.